ಒಂದೇ ಆಕಳಿಂದ ಪ್ರತಿ ವರ್ಷಕ್ಕೆ ನಮ್ಮ ಮನೆಯಲ್ಲಿ ನಾವು ಅದರ ಸಗಣಿಯಿಂದ ಎರಡು ಲಕ್ಷ ರೂಪಾಯಿದ ಕುಳ್ಳನ್ನು ಮಾರಾಟ ಮಾಡ್ತಾ ಇದೀವಿ. ಎರಡು ಲಕ್ಷ ರೂಪಾಯಿ. ನಮ್ಮ ಮನೆಗೆ ಔಷಧಿಗೆ ಬಂದವರು ಇಲ್ಲಿ ಕೂತಿದ್ದಾರೆ. ಎರಡು ಲಕ್ಷ ರೂಪಾಯಿ ಒಂದೇ ಆಕಳಿಂದ, ಬರೀ ಸಗಣಿದು, ಹಾಲಿಂದಲ್ಲ. ಅದಕ್ಕೆ ಒಂದು ಗೋವಿನ ಚಿತ್ರ ನಿಮ್ಮ ಕಣ್ಣು ಮುಂದೆ ಇಟ್ಕೊಳ್ಳಿ, ಹೇಳ್ತೀನಿ. ಆಮೇಲೆ ನಾವೇನು ಮಾಡಬೇಕು ಅಂತ ಗೊತ್ತಾಗ್ತದೆ. ಗೋವಿಗೆ ಎರಡು ಕೊಂಬಿರ್ತದೆ. ಆ ಕೊಂಬಿನ ಒಳಗಡೆ ಒಂದು ಎರಡು ರಂಧ್ರ ಇರ್ತವೆ ಕೊಂಬಿನ ಒಳಗಡೆ. ಅದು ಇಪ್ಪತ್ತು ನಾಲ್ಕು ವರ್ಷ ಆದ ಮೇಲೆ ಸಹಜವಾಗಿ ಅದು ದೇಹ ಬಿಟ್ಟರೆ ಪಿತ್ತಾಶಯದಲ್ಲಿರುವಂಥ ಒಂದು ರಸ ಅದು ಮರಣ ಹೊಂದುವ ಸಮಯಕ್ಕೆ ಪಿತ್ತಾಶಯದಿಂದ ಹರಿದು ಬಂದು ಅದು ಕೊಂಬಿನ ಒಳಗೆ ಸೇರ್ಕೊಳ್ತದೆ. ಅದು ಪ್ರಾಣ ಬಿಟ್ಟ ಮೇಲೆ ತಾನಾಗಿಯೇ ಆ ಕೊಂಬನ್ನು ಕತ್ತರಿಸಿ ತೆಗೆದು ಅದನ್ನು ಸ್ವಲ್ಪ ದಿನ ಒಣಗಿಸಿದ ನಂತರ ಅದರೊಳಗಿರುವಂಥ ಪೌಡರ್ನ ಹೊರಗೆ ತೆಗಿತಾರೆ. ಅದಕ್ಕೆ ಗೋರೋಜನ ಅಂತ ಕರೀತಾರೆ. ಅದು ಇವತ್ತಿನ ಮಾರುಕಟ್ಟೆ ಬೆಲೆ ಒಂದು ತೊಲೆಗೆ ನಲವತ್ತು ಸಾವಿರ ರೂಪಾಯಿ ಇದೆ ಒಂದು ತೊಲೆಗೆ. ಅದು ಎರಡು ಕೊಂಬಿನಲ್ಲಿ ಸುಮಾರು ನಾನ್ನೂರು ಗ್ರಾಮ್ನಷ್ಟು ಅಥವಾ ಐದುನೂರು ಗ್ರಾಮ್ನಷ್ಟು ಗೋರೋಜನ ಇರುತ್ತೆ. ಈ ಗೋರೋಜನವನ್ನ ಎದಕ್ಕೆ ಬಳಸ್ತಾರೆ ಅಂದ್ರೆ, ಯಾರು ಬಂಜೆ ಇರ್ತಾರೋ, ಯಾರಿಗೆ ಡೇಟ್ ಸರಿಯಾಗೋದಿಲ್ಲ, ಮುಟ್ಟು ಸರಿಯಾಗೋದಿಲ್ಲ, ಯಾರಿಗೆ ಹೊಟ್ಟೆ ನೋವು ಬರ್ತದೆ, ಯಾರಿಗೆ ಭೂತ ಪ್ರೇತ ಬಾಧೆ ಆಗ್ತದೆ, ಯಾರಿಗೆ ಹವನ ಹೋಮ ಪೂಜಾ ಪುನಸ್ಕಾರಗಳಿಗೆ ತಿಲಕವನ್ನು ಇಡ್ಲಿಕ್ಕೆ ಇದು ಅತ್ಯಂತ ಅಮೂಲ್ಯವಾಗಿರುವಂಥ ದ್ರವ ಅಂತ ಬರೆದಿಟ್ಟಿದ್ದಾರೆ. ನನ್ನ ಬ್ಯಾಗಲ್ಲೇ ಒಂದು ಎಂಬತ್ತು ಸಾವಿರ ರೂಪಾಯಿ ಐತಿ, ನನ್ನ ಬಗಲ್ ಚೀಲ್ನಲ್ಲೇ ಇದೆ. ಅದು ಯಾರಿಗೂ ಗೊತ್ತೇ ಇಲ್ಲ. ಈಗ ಕೋಕೋ ಕೋಲಾ ಬಹಳ ಮಂದಿಗೆ ಗೊತ್ತದ. ನಮ್ಮ ಮನ್ಯಾಗ ನಾವು ಪೈಖಾನೆ ತೊಳಿತೇವೆ ದಿನಾಲು ಕೋಕೋ ಕೋಲಾದಿಂದ. ಅದರ ಸ್ವಚ್ಛ ಎದಕ್ಕೂ ಆಗಂಗಿಲ್ಲ. ಯಾಕಂದ್ರೆ ವಿದ್ಯಾವಂತರಿದ್ದೀರಿ, ಇವತ್ತು ಹೋಗಿ ನಿಮ್ಮ ಡಿಕ್ಷನರಿ ತೆಗೀರಿ, ಎಥಿಲಿನ್ ಅಂತ ಹೊಡೀರಿ, ಮೊಬೈಲಲ್ಲಿ ಬರುತ್ತೆ. ಎಥಿಲಿನ್ ಅನ್ನ ಡೊಮ್ಯಾಕ್ಸ್ನಲ್ಲಿ ಮತ್ತು ಪಿನೈಲಲ್ಲಿ ಹಾಕಿರ್ತಾರೆ. ಅತ್ಯಂತ ಕಠೋರ ಕಲೆಗಳು ಹೋಗುವಂತ ಒಂದು ಕೆಮಿಕಲ್ ಅದು. ಆ ಕೆಮಿಕಲ್ನ ಕೋಕೋ ಕೋಲಾದಲ್ಲಿ ಹಾಕಿದ್ದಾರೆ. ಅದನ್ನು ಹಾಕೋದ್ರಿಂದ ಮೈನಸ್ ಡಿಗ್ರಿ ಲೀಟರ್ ಕೋಕೋ ಕೋಲಾ ಗಟ್ಟಿ ಆಗೋದಿಲ್ಲ, ಅದಕ್ಕೋಸ್ಕರ ಅದನ್ನು ಹಾಕಿರ್ತಾರೆ. ಈ ಸಿನಿಮಾದ ಬಕ್ರಾಗಳು ಅದಕ್ಕೆ ಅಡ್ವರ್ಟೈಸ್ ಕೊಡ್ತಾರೆ, ನಮ್ಮ ಕಾಲೇಜ್ ಹುಡುಗರು ಅದನ್ನು ಕುಡಿತಾರೆ. ನಮ್ಮ ಹುಡುಗರಿಗೆ ರಾಣಾ ಪ್ರತಾಪ, ಛತ್ರಪತಿ ಶಿವಾಜಿ ಮಹಾರಾಜ ಆದರ್ಶ ಆಗಿಲ್ಲ. ಹರಿದದ ಪ್ಯಾಂಟ್ ಹಾಕೊಂಡವರು, ಇಲ್ಲ ಹರಿದು ಹಾಕೊಂಡಿರೋರು, ನಾಯಿ ಬಗಳೋ ಥರ ಕಟಿಂಗ್ ಮಾಡಿಸ್ಕೊಳ್ಳೋರು, ಆಮೇಲೆ ಹೆಂಗೆಂಗೋ ಮಂಗನ ಗತೆ ಆಡೋರೆ ಆದರ್ಶ ಆಗ್ಬಿಟ್ಟಿದ್ದಾರೆ.
ಅದಕ್ಕೆ ಈ ಗೋರೋಜನ ಅನ್ನುವಂಥದ್ದು ಒಂದು ಅಮೂಲ್ಯವಾಗಿರತಕ್ಕಂತಹದ್ದು, ಅದು ಕೊಂಬಿನಲ್ಲಿದೆ. ಅದನ್ನು ತೆಗೆದ ಮೇಲೆ ಆ ಕೊಂಬನ್ನು ತೆಗೆದು ಶಹನಾಯಿ ತಯಾರು ಮಾಡ್ಬೋದು, ಕೊಳಲುಗಳನ್ನು ತಯಾರು ಮಾಡ್ಬೋದು, ನಗಾರಿಗಳನ್ನು ತಯಾರು ಮಾಡ್ಬೋದು, ಕಹಳೆಗಳನ್ನು ತಯಾರು ಮಾಡ್ಬೋದು. ಆ ಕಹಳೆಯಿಂದ ಊದಿದ್ರೆ ಆ ಮನೆಯಲ್ಲಿ ಬೇಡವಾದಂಥ ಕ್ರಿಮಿಗಳು ತನ್ನಿಂತಾನೇ ಸತ್ತು ಹೋಗ್ತದಂತೆ. ಇಂಥ ಒಂದು ಅಮೂಲ್ಯ ಆ ಕೊಂಬಿನಲ್ಲಿದೆ. ಆ ಕೊಂಬಿನಿಂದ ಶಂಖವನ್ನು ತಯಾರು ಮಾಡಿ ತೀರ್ಥ ಹಾಕಲಿಕ್ಕೆ ಕೊಡ್ತಾರೆ. ಇದು ಕೊಂಬಿನ ಉಪಯೋಗ.